ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ಎರಡನೇ ಅವಧಿಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಕಾವಲಿ ಶಿವಪ್ಪ ನಾಯಕ್ ಅವರು ಆಯ್ಕೆಯಾದರೆ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸೋಮವಾರ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಾದ ಎಂ ರೇಣುಕಾ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯಿತು. ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿ ಕಾವಲಿ ಶಿವಪ್ಪ ನಾಯಕ್ ಅವರು ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಅವರು ಆಯ್ಕೆಯಾಗಿದ್ದಾರೆ. ಶ್ರೀಮತಿ ಲೀಲಾವತಿ ಪ್ರಭಾಕರ್ ಹಾಗೂ ದಾನಿ ಚೌಡಮ್ಮ ಅವರ ನಡುವೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಪೈಪೋಟಿ ಇತ್ತು. ಕಾಂಗ್ರೆಸ್ ನಾಯಕರು ದಾನಿ ಚೌಡಮ್ಮ ನಾಮಪತ್ರವನ್ನ ಹಿಂತೆಗೆದುಕೊಳ್ಳುವಂತೆ ಕಾಂಗ್ರೆಸ್ ಮುಖಂಡರು ಮನವೊಲಿಸಿ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಅವರನ್ನ ಅವಿರೋಧವಾಗಿ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ರು. ಮಾನ್ಯ ಶಾಸಕರು, ಅಧ್ಯಕ್ಷರು, ಉಪಾಧ್ಯಕ್ಷ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ, ಎಸ್ಸಿ ಎಸ್ಟಿ ಹಾಗೂ ಒಬಿಸಿ ಒಳಗೊಂಡು ಅಧಿಕಾರದ ಸ್ಥಾನಮಾನಗಳನ್ನು ಸಂವಿಧಾನಾತ್ಮಕವಾಗಿ ಸಮಾನತೆಯ ದೃಷ್ಟಿಯನ್ನ ಇಟ್ಟುಕೊಂಡು ತೆರವಾದ ಸ್ಥಾನಗಳನ್ನು ತುಂಬಲು ಪ್ರಮುಖವಾಗಿ ಶಾಸಕರು ಜವಾಬ್ದಾರಿಯನ್ನ ವಹಿಸಿಕೊಂಡು ಎಲ್ಲ ಸಮುದಾಯದ ಜನರಿಗೆ ಅಧಿಕಾರ ಸಿಗುವಂತೆ ಮಾಡಿ ಎಲ್ಲ ಜನಸಾಮಾನ್ಯರು ಶ್ರೀ ಎನ್ ಟಿ ಶ್ರೀನಿವಾಸ್ ಅವರನ್ನ ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಸಂಸದರಾದ ಇ ತುಕಾರಾಂರವರು ಹಾಜರಿದ್ದು ಹಾಗೂ ಮಾನ್ಯ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಮುಗುಳಿ ಹಾಗೂ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಗುರು ಸಿದ್ದನಗೌಡರು, ಕಾಂಗ್ರೆಸ್ ಮುಖಂಡರಾದ ಅಶ್ವಮೇಧ ಮಲ್ಲಿಕಾರ್ಜುನ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ವೀರಶೈವ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಸುನಿಲ್ ಗೌಡ್ರು, ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಜಿಂಕಲ್ ನಾಗಮಣಿ, ಎಸ್ ಸುರೇಶ್, ಕಾಂಗ್ರೆಸ್ ಮುಖಂಡ ಹಾಗೂ ವಾಲ್ಮೀಕಿ ಸಂಘದ ಅಧ್ಯಕ್ಷರು, ಕಾಂಗ್ರೆಸ್ ಎಸ್ಸಿ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ಡಿಎಸ್ ದುರ್ಗೇಶ್ ಭಾಗವಹಿಸಿದ್ದು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರಿಗೆ ಮಾನ್ಯ ಸಂಸದರು, ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಸಿಹಿ ತಿನ್ನಿಸುವುದರೊಂದಿಗೆ ಪಟಾಕಿ ಹಚ್ಚಿ ಸಂಭ್ರಮಿಸಿದರು.
ಇವತ್ತು ಸದಸ್ಯರು ಹನ್ನೆರಡು ಜನ ಸದಸ್ಯರು ಹಾಜರಾಗಿದ್ದಾರೆ.
ಹಾಜರು
ಶಾಸಕರು ಮತ್ತು ಸಂಸದರು ಅಟೆಂಡ್ ಆಗಿದ್ದಾರೆ.
ಸಂಸದರು ಸಂಸದರು ಕೂಡ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡರು. Thank you madam. Okay, thank you madam.
ಬಾರಮ್ಮ, ಬರ್ರಿ ಅಮ್ಮ, ನೀವು ನೀವು ಬರ್ರಿ.
ಮುಂದೆ ಬರ್ಬಾ.
Sir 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 ಒಂದು ಸೆಕೆಂಡ್ ಶಿವಣ್ಣ. ಸರ್ ಸರ್ ಸ್ವಲ್ಪ ಹಾರ ಹಿಡ್ಕೊಳ್ಳಿ ಸರ್. ಸರ್ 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 ಒಂದು ಸ್ವಲ್ಪ ಹಾರ ಹಿಡ್ಕೊಳ್ಳಿ ಸರ್. ಶಿವಣ್ಣ ಶಿವಣ್ಣ ರೈಟ್.
ರೈಟ್ ಅನ್ಬೇಡ್ಲಿ, ಸುಮ್ಮನಿರು, ಕೊಡ್ತೆಗಿ ಅಣ್ಣ. ಅವಿಂದಲೇ ಇದಾಗ್ಬಿಡ್ತಾವ. ಅಣ್ಣ, ಪೂರ ಅಡ್ಡಕ್ಕೆ ಅಣ್ಣ ನೀನು ಫೋಟೋ ತಕೊಂಡು.
ಹೌದಾ ಮೇಡಮ್ ಅವರೇ, ಸ್ವಲ್ಪ ಈ ಕಡೆ ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ
ಒಂದು ನಿಮಿಷ, ಒಂದು ನಿಮಿಷ ಸರ್. ಮೇಡಮ್ ಎದಾಡ್ರಿ ಎದಾಡ್ರಿ.
ಈ ಕಡೆ ಈ ಕಡೆ ಈ ಕಡೆ ಸ್ವಲ್ಪ.
<laughs>
ಸರ್ ಇಲ್ಲಿ ನೋಡಿ ಸರ್. ಸರ್ ಸರ್ ಈ ಕಡೆ ಸರ್. ಸರ್ ಈ ಕಡೆ ಈ ಕಡೆ ಒಂದು ಸೆಕೆಂಡ್
ನಿಂದ್ರಿಸ್ಬಿಡ ನಿಂದ್ರಿ ಸರ್, ನಿಂದ್ರಿಸ ತಡ ಹಾಕ್ಬಿಡಿ.
ಸರ್. ಈ ಕಡೆ ಸರ್ ಸ್ವಲ್ಪ, ಹಾಂ ಸ್ವಲ್ಪ ಈ ಕಡೆ ಸರ್. ಒಂದು.
ಸ್ವಲ್ಪ ಹಿಂದೆ ಸರ್ಕೊಂಡ್ಬಿಡ್ರಿ, ಹಿಂದೆ ಸರ್ಕೊಳ್ರಿ, ಎಲ್ಲರೂ ಬರ್ತಾರೆ. ಸ್ವಲ್ಪ ಹಿಂದೆ ಸರ್ಕೊಳ್ರಿ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಕೈ ಬಿಡ, ಕೈ ಬಿಡ್ರಿ. ಶಿವಣ್ಣ.